ನಮಸ್ಕಾರ ರೀಪ ಎಲ್ಲರಿಗೂ. ಕರ್ನಾಟಕ ರಾಜ್ಯದ ಒಂದು ವಿಶೇಷ ಲೋಕಸಭಾ ಸ್ಥಾನಕ್ಕೆ ಹೆಂಗ ಪೈಪೋಟಿ ನಡೆದೈತಿ, ಅದು ದೊಡ್ಡ ಪ್ರತಿಷ್ಠಿತ ಕ್ಷೇತ್ರ. ಅಲ್ಲಿ ಕೇಂದ್ರ ಸರ್ಕಾರದ ಭಾರತದ ಪ್ರಧಾನಮಂತ್ರಿ ಪಕ್ಕದಲ್ಲಿ ಕೊಂಡುವಂಥ ಕೇಂದ್ರ ಸಚಿವರ ಕ್ಷೇತ್ರಕ್ಕೆ ಪಾದಾರ್ಪಣೆ ಮಾಡಾಕತ್ತೇನೆ. ಅಲ್ಲಿಯ ಸಚಿತ್ರ ವರದಿ ಮತ್ತು ಸಮೀಕ್ಷೆ ಹೇಳಾಕ ಬಂದೇನೆ, ಕೂಲಂಕುಷವಾಗಿ ಕೇಳ್ರಿ. ದಯಮಾಡಿ ಎಲ್ಲರೂ ಒಂದು ಐದರಿಂದ ಆರು ನಿಮಿಷ ವಿಡಿಯೋ ಇರ್ತೈತಿ, ಅದನ್ನು ಮುಂದೆ ಓಡಿಸಲ್ದನ ನೋಡ್ಕೋತ ಹೋಗ್ರಿ. ನಿಜಾಂಶ ಮತ್ತು ಏನೈತೆ ಅನ್ನೋದು ಅಲ್ಲಿಯ ಹಕೀಕತ್ ಸತ್ಯ ನ್ಯೂಸನ್ನು ನಂಬರ್ ಒನ್ ಚಾನಲ್ ಮುಖಾಂತರ ಹೇಳಾಕತ್ತೇನೆ. ಯೂಟ್ಯೂಬ್ದಾಗ ಬಟನ್ ಹೊಡ್ಕೋತ ಹೋಗ್ರಿ. ಈಗ ಯಾವ ಕ್ಷೇತ್ರ ಅನ್ನೋದು ನಿಮಗೆ ಗೊತ್ತಾಗಿರ್ಬೇಕಲ್ಲ. ಕರ್ನಾಟಕ ರಾಜ್ಯದ ಪ್ರತಿಷ್ಠಿತ ಕ್ಷೇತ್ರ, ದೆಹಲಿಯ ಪ್ರಧಾನಮಂತ್ರಿ ಪಕ್ಕದಲ್ಲಿ ಕೊಂಡು ಅಂತ ಸಚಿವರು ಯಾರಂದ್ರೆ ಇದೇ ಶಿಕ್ಷಣ ಕ್ಷೇತ್ರ ಕಾಶಿ. ಶಿಕ್ಷಣದ ಕಾಶಿ ಎಂದೇ ಹೆಸರು ಪಡೆದಂಥ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಕಳೆದ ಹಲವಾರು ವರ್ಷಗಳಿಂದ ಬಹಳಷ್ಟು ವಿಚಾರ ಮಾಡಿ ಈಗ ಪ್ರಹ್ಲಾದ ಜೋಶಿ ಕೇಂದ್ರ ಸಚಿವರನ್ನ ಯಾವುದೇ ರೀತಿಯಲ್ಲಿ ಈ ಸಾರಿ ಸೋಲಿಸಬೇಕನ್ನೋದು ರಣತಂತ್ರ ಕಾಂಗ್ರೆಸ್ ಹೆಂಗೆ ಹೆಣದೈತಿ ಅನ್ನೋದು ವಿವರವಾದ ವರದಿ ಹೇಳಾಕತ್ತೀನಿ, ಕೇಳ್ರಿ. ಈ ವರದಿ ನಿಜಕ್ಕೂ ಎಷ್ಟು ಸತ್ಯಾಂಶದಿಂದ ಕೂಡೈತಿ, ಯಾವ ರೀತಿ ಎಂಬತ್ತು ತೊಂಬತ್ತು ಪರ್ಸೆಂಟೇಜ್ ಪ್ರಕಾರ ಇವತ್ತು ಕಾಂಗ್ರೆಸ್ ಹೈಕಮಾಂಡ್ ಬಹಳ ಕೂಲಂಕುಷವಾಗಿ ವಿಚಾರ ಮಾಡಿ ಪ್ರಜ್ಞಾವಂತರ ಜೊತೆ ಸಮಾಲೋಚನೆ ಮಾಡಿ ಒಂದು ಒಳ್ಳೆಯ ಕ್ಯಾಂಡಿಡೇಟನ್ನು ಅಲ್ಲಿ ನಿಂದ್ರಿಸಿದಾರ ಅಂದ ಮೇಲೆ ಇನ್ನು ಪೈಪೋಟಿ ಆಗೋದು ಧಾರವಾಡ ಲೋಕಸಭಾ ಕ್ಷೇತ್ರ. ಈ ಹಿಂದೆ ಇದೇ ಧಾರವಾಡ ಲೋಕಸಭಾ ಕ್ಷೇತ್ರದಿಂದ ಕೇಂದ್ರ ಗೃಹ ಸಚಿವರಿದ್ದರು ಎಫ್ ಎಸ್ ಮೊಹಸಿನ್. ಕೇಳ್ರಿ ಇತಿಹಾಸ. ಎಫ್ ಎಸ್ ಮೊಹಸಿನ್ ಇಂದಿರಾ ಗಾಂಧಿ ಕಾಲದಾಗ ನಾಲ್ಕು ನಾಲ್ಕು ಮೂರು ಮೂರು ಸಾರಿ ಎಂ ಪಿಗಳಾಗಿ ಕೇಂದ್ರ ಸಚಿವ ಗೃಹ ಇಲಾಖೆಯನ್ನು ವಹಿಸಿಕೊಂಡಿದ್ದರು. ಅದರ ಬೆನ ಬೆನ್ನ ಬಿ ಎಂ ಮುಜಾಹಿದ ಸಹಿತ ಮೂರ್ನಾಲ್ಕು ಸಾರಿ ಈ ಎಂ ಪಿ ಆಗಿದ್ರು. ಅವರ ಮೊಮ್ಮಗ ಇವತ್ತು ಶಾಜವಾನ್ ಯಾಕೋ ಬೆಳಕಿಗೆ ಬರಲಿಲ್ಲ. ರಾಜಕೀಯ ಆಸಕ್ತಿ ಇತ್ತಿತ್ತು ಆ ಯುವಕನಿಗೆ. ಇವತ್ತು ಅವನೂ ರಾಜ್ಯದ ರಾಜಕಾರಣದಲ್ಲಿ ಮುನ್ಸೂಚನೆಯಲ್ಲಿ ಬರ್ತಿದ್ದ ಬೃಹತ್ ಉದ್ಯೋಗಪತಿಯಾಗಿ ತಲ್ಲೀನ ಆಗ್ಯಾನ ಮುಜಾಹಿದ್ ಅವರ ಮೊಮ್ಮಗ. ಈಗ ನೋಡ್ರಿ, ಅಲ್ಲಿ ಡಿ ಕೆ ನಾಯ್ಕರ್ ಅವರು ಸಹಿತ ಹಿಂದುಳಿದ ವರ್ಗ ಮತ್ತು ಅಲ್ಪಸಂಖ್ಯಾತರ ಮತಗಳಿಂದ ಬಂದಿದ್ರು. ಬಿ ಎಂ ಮುಜಾಹಿದ ಸಹಿತ ಹಿಂದುಳಿದ ಅಲ್ಪಸಂಖ್ಯಾತರ ಮತಗಳಿಂದ ಬಂದಿದ್ರು. ಇದೇ ಎಫ್ ಎಸ್ ಮೊಹಸೀನ ಸಹಿತ ಹಿಂದುಳಿದ ಅಲ್ಪಸಂಖ್ಯಾತರ ಮತಗಳಿಂದ ಬಂದಿದ್ರು. ಅನೇಕ ಸಾರಿ ಲೋಕಸಭಾ ಪ್ರವೇಶ ಮಾಡಿದರು. ಆದರೆ ಈಗ ಎಚ್ಚೆತ್ತ ಕಾಂಗ್ರೆಸ್ ಅದೇ ಅಹಿಂದ ಮತಗಳನ್ನು ಸೆಳೆಯುವ ಸಲುವಾಗಿ ಅಹಿಂದ ವರ್ಗದ ಒಬ್ಬ ಯುವ ನಾಯಕ ವಿನೋದ್ ಅಸೂಟಿಯನ್ನ ಅಖಾಡಕ್ಕೆ ಇಳಿಸ್ಯಾರ. ಇನ್ನು ಪ್ರಹ್ಲಾದ ಜೋಶಿ ಅವರ ಯಾವ ರಣತಂತ್ರ ಹೆಣಿತಾರ ಅನ್ನೋದು ಅವ್ರಿಗೆ ಸಿಗವಾತ್ರಿ.
ಯಾವ ರಣತಂತ್ರ ಹೆಣೆಗಳನ್ನು ತಯಾರು ಮಾಡಿದರೂ ಸಹಿತ ನನ್ನ ವಿರುದ್ಧ ಪ್ರಮುಖ ಸಮುದಾಯದವ ನಿಂದಿರ್ತಾನ, ಪ್ರತಿ ಸಲ ನಾಲ್ಕು ನಾಲ್ಕು ಸಾರಿ ಎಂ ಪಿ ಆಗತೀನಿ, ಇದೇ ಸಾರಿನೂ ಕಾಂಗ್ರೆಸ್ ಅದೇ ಧೋರಣೆ ಅನುಸರಣೆ ಮಾಡತೈತಿ, ನನಗೆ ಮತ್ತೆ ದಾರಿ ಸಿಗತೈತಿ ಅಂತೇಳಿ ಪ್ರಹ್ಲಾದ್ ಜೋಶಿ ಅವ್ರು ಏನು ತಲೆಯಾಗ ಇಟ್ಕೊಂಡಿದ್ರು ಅದನ್ನು ತಲೆ ಕೆಳಗ ಮಾಡಿದಂಥ ಕಾಂಗ್ರೆಸ್ ಯಾಕೋ ಈ ಸಾರಿ ಭಾಳ ಚಿಂತಿತರಾಗಿ ಒಳ್ಳೊಳ್ಳೆಯ ಜನರ ಸಲಹೆ ಪಡೆದು ಅಹಿಂದ ವರ್ಗದ ಮತಗಳನ್ನು ಸೆಳೆಯುವ ಸಲುವಾಗಿ ಲೋಕಸಭಾ ಧಾರವಾಡದಲ್ಲಿ ಒಳ್ಳೆಯ ಅಭ್ಯರ್ಥಿಯನ್ನು ಕಣಕ್ಕಿಳಿಸ್ಯಾರ. ಅವನ್ಯಾರು? ಇದೇ ವಿನೋದ್ ಅಸೂಟಿ. ಈ ಹಿಂದಕಲೆ ಇದೇ ನವಲಗುಂದದಿಂದ ಶಾಸಕ ಆಗತ್ತಿದ್ದ ಹೈಕಮಾಂಡದ ನಿರ್ಣಯದಂತೆ ಅಲ್ಲಿ ಸ್ಥಾನ ಬಿಟ್ಟುಕೊಟ್ಟು ಮತ್ತೊಬ್ಬನನ್ನ ಶಾಸಕ ಮಾಡಿದಂಥ ಈ ಯುವಕ ಈಗ ಅವನಿಗೆ ಡಬಲ್ ಬೋನಸ್ ಕೊಟ್ಟು ಲೋಕಸಭಾ ಪ್ರವೇಶ ಮಾಡುವಂಥ ಪರಿಸ್ಥಿತಿ ಇದೇ ಕಾಂಗ್ರೆಸ್ ಹೈಕಮಾಂಡ್ ನಿರ್ಮಾಣ ಮಾಡೈತಿ. ಅವನು ಹಾಲು ಮತ ಸಮಾಜದ ಪ್ರಮುಖ ನಾಯಕ. ತಂದೆ ಉನ್ನತ ಅಧಿಕಾರಿ ರೀ ಇಂಜಿನಿಯರಿಂಗ್ ವಿಭಾಗದಲ್ಲಿ, ಅನೇಕ ರಾಜಕೀಯ ಸಂಬಂಧಗಳದಾವ ಮಂತ್ರಿ ಮಾನ್ಯರ ಜೊತೆ. ಆ ಯುವಕ ಅಲ್ಲಿ ಅಲ್ಪಸಂಖ್ಯಾತರ ನಾಲ್ಕೂವರೆ ಲಕ್ಷ ಮತಗಳ ಮೇಲೆ ಕಣ್ಣಿಟ್ಟು ಎರಡೂವರೆ ಲಕ್ಷ ಹಾಲು ಮತದ ಸಮಾಜದ ಮತಗಳೊಂದಿಗೆ ಲಗ್ಗೆ ಹಾಕ್ಯಾನ ಎಸ್ ಸಿ ಎಸ್ ಟಿ ಎರಡೂವರೆ ಲಕ್ಷ ಮತಗಳು. ಒಟ್ಟು ಮತಗಳ ಸಂಖ್ಯೆ ಆಯಿತು ಒಂಬತ್ತು ಲಕ್ಷ. ಅಲ್ಲಿ ಎಲ್ಲ ಪಂಗಡಗಳು ಕೂಡಿ ಲಿಂಗಾಯತರ ಆರು ಲಕ್ಷ ಮತಗಳ ಮೇಲೆ ಕಣ್ಣಿಟ್ಟವರು ವಿನಯ್ ಕುಲಕರ್ಣಿ. ಅವರ ಬೆನ ಬೆನ್ನ ಹಿಂದೆ ಬರ್ತಾರ. ಯಾವುದೇ ವಿವಾದವಿಲ್ಲದ, ಯಾವುದೇ ದ್ವೇಷ ರಾಜಕಾರಣ ಮಾಡಲಾರದಂಥ ಅಪ್ಪಟ ಅತ್ಯುತ್ತಮ ರಾಜಕೀಯ ಪಟು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅಲ್ಲಿ ಪ್ರಮುಖ ಅಖಾಡ ಕೇಳದ ಈ ವಿನೋದ ಅಸೂಟಿನ ಯಾವ ರೀತಿ ಲೋಕಸಭೆ ಕಳಿಸ್ಬೇಕನ್ನೋದು ಮಾಸ್ಟರ್ ಪ್ಲ್ಯಾನ್ ಹಾಕಾಕತ್ತಾರ. ಬ್ಲೂ ಪ್ರಿಂಟ್ ರೆಡಿ ಆಗೈತ್ರಿ, ಏನು ಅಪ್ರೂವಲ್ ಆಗತೈತಿ, ಏನು ಕಟ್ಟಡ ಪ್ರಾರಂಭ ಆಕೈತಿ, ಇನ್ನು ಮುಂದೆ ಸ್ಲ್ಯಾಪ್ ಬೀಳ್ತೈತಿ. ಇನ್ನು ಲೋಕಸಭಾದ ಮೇಲೆ ತನ್ನ ಬಾವುಟ ಹಾರ್ಸಾಕ ಹೊಂಟಾನ ಅವನೇ ವಿನೋದ ಅಸೂಟಿ. ಪ್ರಹ್ಲಾದ ಜೋಶಿಗೆ ಮಾತ್ರ ನಿದ್ದೆ ಕೆಡಿಸ್ತಾನ ಈ ಯುವಕ. ಅಲ್ಲಿ ನೋಡ್ರಿ, ಎಂಟು ವಿಧಾನಸಭಾ ಕ್ಷೇತ್ರಗಳು ಬರ್ತಾವ. ಧಾರವಾಡ ಬಿ ಜೆ ಪಿ ಗ್ರಾಮೀಣ ಕಾಂಗ್ರೆಸ್, ನವಲಗುಂದ ಕಾಂಗ್ರೆಸ್, ಕಲಘಟಗಿ ಕಾಂಗ್ರೆಸ್, ಹುಬ್ಬಳ್ಳಿ ಧಾರವಾಡ ಪೂರ್ವ ಕಾಂಗ್ರೆಸ್, ಕುಂದಗೋಳ ಬಿ ಜೆ ಪಿ, ಹುಬ್ಬಳ್ಳಿ ಧಾರವಾಡ ಪಶ್ಚಿಮ B J P, Shiggaon B J P, ನಾಲ್ಕು ನಾಲ್ಕು ಬರೋಬ್ಬರಿ ಸರಿ ಸಮಾನ ಅದಾವ. ಆದ್ರೆ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಐತಿ, ಐದು ಗ್ಯಾರಂಟಿಗಳ ಮುಖಾಂತರ ಮತಗಳನ್ನು ಸೆಳೆಯುವಂಥ ಶಕ್ತಿ ಹೊಂದೈತಿ. ಅಲ್ಲಿ ಎಂಟು ಒಂಬತ್ತು ಸಾವಿರ ಪುರುಷರಿಗಿಂತ ಮಹಿಳೆಯರು ಹೆಚ್ಚು ಇರಬಹುದು. ಆದರೆ ಅಲ್ಲಿ ಮಹಿಳೆಯರು ಎರಡು ಸಾವಿರ ರೂಪಾಯಿ ಗ್ಯಾರಂಟಿಯಿಂದ ನೇರವಾಗಿ ಬಟನ ಹೊಡಿತಾರ. ಅಲ್ಲಿ ಜಾತಿ ಮತ ಭೇದ ಬರುವುದಿಲ್ಲ. ಅಹಿಂದದ ಮತಗಳನ್ನು ಸೆಳೆಯುವಲ್ಲಿ, ಎಂಟು ಲಕ್ಷ ಮತಗಳನ್ನು ಪಡೆಯುವಲ್ಲಿ ಇದೇ ವಿನೋದ ಅಸೂಟಿ ಬಹಳ ಚಾಣಾಕ್ಷ ರೀತಿಯಿಂದ ಅಲ್ಲಿರುವಂಥ ಮಾನ್ಯ ಸಚಿವರಾದಂಥ ಸಂತೋಷ್ ಲಾಡ್ ಮತ್ತು ಮಾಸ್ಟರ್ ಮೈಂಡ್ ವಿನಯ್ ಕುಲಕರ್ಣಿ ಯಾವ ರೀತಿ ರಣತಂತ್ರಗಳನ್ನು ಹೆಣಿತಾರ, ಇದೇ ಪ್ರಹ್ಲಾದ್ ಜೋಶಿ ಅವರನ್ನು ಯಾವುದೇ ರೀತಿ ಈ ಸಾರಿ ಸೋಲಿಸಬೇಕು ಅನ್ನೋದು ವಿನಯ್ ಕುಲಕರ್ಣಿಯ ಕನಸೈತ್ರಿ. ಅವರ ಧರ್ಮಪತ್ನಿಯಾದ ಶಿವಲೀಲಾ ಹೊರಗೆ ಬಿದ್ರಂದ್ರ ಅಲ್ಲಿರುವಂಥ ಆರು ಲಕ್ಷ ಲಿಂಗಾಯತ ಮತಗಳಲ್ಲಿ ಮೂರು ಲಕ್ಷ ಮತಗಳನ್ನು ಸಹಿತ ಕ್ರೋಢೀಕರಣ ಮಾಡಿದರೆ ಹನ್ನೊಂದು ಲಕ್ಷಗಳ ಮತಗಳು ಸಹಿತ ವಿನೋದ ಅಸೂಟಿಗೆ ಬರ್ತಾವ. ಒಂಬತ್ತು ಲಕ್ಷ ಅಹಿಂದ, ಉಳಿದ ಮೂರು ಲಕ್ಷ ಹನ್ನೆರಡು ಲಕ್ಷವರೆಗೆ ದಾಟ್ತಾನ. ಹಂಗಾದ್ರ ವಿನೋದ್ ಅಸೂಟಿ ಯಾವ ಲೆಕ್ಕಾಚಾರದಿಂದ ಕಾಂಗ್ರೆಸ್ ರಣತಂತ್ರ ಹೆಣದೈತಿ? ಯಾಕಂದ್ರೆ ಪ್ರಹ್ಲಾದ ಜೋಶಿಯವರು ವಿನಯ್ ಕುಲಕರ್ಣಿಗೆ ಬಹಳ ಜಿದ್ದು ಜಗ್ಗಾಟದ ಪ್ರತಿಷ್ಠಿತ ಕ್ಷೇತ್ರ ಎಂದು ಇದೇ ವಿನಯ್ ಕುಲಕರ್ಣಿ ಪಣ ತೊಟ್ಟ ನಿಂತಾರ. ವಿನಯ್ ಕುಲಕರ್ಣಿ ಕ್ಷೇತ್ರ ಪ್ರವೇಶ ಮಾಡಬಾರದಂತಲೇ ಮಾನ್ಯ ನ್ಯಾಯಾಲಯ ಆದೇಶ ಐತ್ರಿ. ಆದ್ರೆ ಅವರು ಎಲ್ಲಿಯೋ ಇದ್ದರೂ ಸಹಿತ, ಅವರು ಹೊರಗೆ ಇದ್ದರೂ ಸಹಿತ ಅಲ್ಲಿ ಶಾಸಕ ಸ್ಥಾನ ಕೊಟ್ಟಂತ ಪುಣ್ಯವಂತ ಮತದಾರ ವಿನಯ್ ಕುಲಕರ್ಣಿ ಹೇಳಿದ್ದ ಮಾತ ಕೇಳ್ತಾರಲ್ರಿ. ಸಂತೋಷ ಲಾಡ್ ಯಾವುದೇ ಒಂದು ನಯಾ ಪೈಸೆಯ ಅವ್ಯವಹಾರ ಮಾಡಲಾರದಂಥ ಕಾರ್ಮಿಕ ಮಂತ್ರಿ, ಬಡಜನರಿಗೆ ಎಲ್ಲರಿಗೂ ತನ್ನ ಫೌಂಡೇಶನ್ ವತಿಯಿಂದ ಸಹಾಯ ಸಹಕಾರ ಮಾಡಿದಂಥ, ಬಡಜನರ ಕೂಗಿಗೆ ಸ್ಪಂದಿಸುವಂಥ ಅಗರ್ಭ ಶ್ರೀಮಂತ ಸಂತೋಷ ಲಾಡ್ ಅಲ್ಲಿಯ ಜನಮನ ಗೆದ್ದಾರ. ಪ್ರತಿಷ್ಠೆಯ ಪ್ರಶ್ನೆನೂ ಐತಿ. ತನ್ನ ಸಚಿವ ಸ್ಥಾನದಲ್ಲಿ ಇರುವಂಥ ಕ್ಷೇತ್ರದಲ್ಲಿ ಲೋಕಸಭಾ ನಾನು ಯಾವುದೇ ರೀತಿಯಿಂದ ಅದನ್ನು ಲೋಕಸಭಾ ಗೆಲ್ಲಿಸಿ ತೋರಿಸ್ತೀನಿ ಅಂತೇಳಿ ಇದೇ ವಿನಯ್ ಕುಲಕರ್ಣಿ ಮತ್ತು ಅಲ್ಲಿರುವಂಥ ಸಂತೋಷ್ ಲಾಡ್ ಮತ್ತು ಕೋನರೆಡ್ಡಿ ನವಲಗುಂದ ಶಾಸಕ ಇದೇ ಸಿದ್ದರಾಮಯ್ಯನ ಮುಂದೆ ಪ್ರಮಾಣ ವಚನ ಕೊಟ್ಟಾರ. ಅವರ ಜೊತೆ ಕೊಳಚೆ ನಿರ್ಮೂಲನಾ ಮಂಡಳಿಯ ಅಧ್ಯಕ್ಷರಾದಂಥ ಪ್ರಸಾದ್ ಅಬ್ಬಯ್ಯ ಸಹಿತ ಕೈ ಜೋಡಿಸ್ಯಾರ. ನಾಲ್ಕು ಶಾಸಕರು ಒಂದಾದ್ರ ಇನ್ನು ನಾಲ್ಕು ಶಾಸಕರು ಭಾರತೀಯ ಜನತಾ ಪಕ್ಷದಲ್ಲಿ ಇದ್ದರೂ ಸಹಿತ ಅವರೇನು ಬಹಳ ಅಂತರಗಳಿಂದ ಏನು ಗೆದ್ದಿಲ್ಲ, ಅಲ್ಪ ಮತಗಳಿಂದ ಗೆದ್ದಿದಾರ. ಅವರ ಒಂದೇ ಒಂದು ಕ್ಷೇತ್ರ ಅಂದರೆ ಶಿಗ್ಗಾಂವ್. ಇನ್ನು ಶಿಗ್ಗಾಂವ್ದವರು ಈ ಧಾರವಾಡ ಲೋಕಸಭಾಕ ಬೆನ್ನ ಹತ್ತತಾರ ಅಂದ ಮೇಲೆ ಪ್ರಹ್ಲಾದ್ ಜೋಶಿಯವರು ವಿಚಾರ ಮಾಡ್ತಾರ, ಈಗ ನಾನು ಅಲ್ಲಿ ಶಿಗ್ಗಾಂವದ ಅಲ್ಪಸಂಖ್ಯಾತ ಮತಗಳನ್ನು ತೆಗೆದುಕೊಳ್ಳಲಿಕ್ಕೆ ಸಾಧ್ಯವಿಲ್ಲ, ಅಲ್ಪಸಂಖ್ಯಾತರು ಬೊಮ್ಮಾಯಿಯವರನ್ನು ಮಾತ್ರ ವಿಧಾನಸಭೆಗೆ ಕಳಿಸಿದ್ದರು, ಲೋಕಸಭೆಗೆ ಮಾತ್ರ ನಾವು ಅಲ್ಲಿ ವಿನೋದ್ ಅಸೂಟಿನ ಕಳಿಸ್ತೀವಿ ಅಂತಾರ ಅಲ್ಲಿಯ ಅಲ್ಪಸಂಖ್ಯಾತ ಮತದಾರರು. ಅಲ್ಪಸಂಖ್ಯಾತರ ಮತ್ತು ಹಿಂದುಳಿದ ವರ್ಗ S C S T O B C ಅವರ ಮತಗಳೇ ಅಲ್ಲಿ ಆಧಾರ ಸ್ತಂಭ. ಆ ಮತಗಳು ಎಲ್ಲಾದರೂ ಒಂದೇ ರೀತಿಯಿಂದ ಕ್ರೋಢೀಕರಣ ಆಯಿತು, ಎಪ್ಪತ್ತೈದರಿಂದ ಎಂಬತ್ತರಷ್ಟು ಮತದಾನ ಆಯ್ತಂದ್ರ ಲೋಕಸಭೆಗೆ ವಿನೋದ ಅಸೂಟಿ ಹೆಂಗ ಪ್ರವೇಶ ಮಾಡ್ತಾನ? ಈ ನಾಗಾಲೋಟದ ಕುದುರೆಯನ್ನ ತಡೆ ಹಿಡಿಯಲಿಕ್ಕೆ ಇದೇ ಪ್ರಹ್ಲಾದ್ ಜೋಶಿ ಸಾಹೇಬರು ಯಾವ ರೀತಿ ರಣತಂತ್ರ ಹೆಣಿತಾರ ಇನ್ನ ಕಾದ ನೋಡ್ಬೇಕಲ್ರಿ. ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಕಪ್ಪು ಚುಕ್ಕೆ ಏನಂದ್ರೆ, ಯಾವಾಗ ಅಧಿಕಾರ ಬರ್ತೈತಿ, ಚುನಾವಣೆಗಳು ಬರ್ತಾವ, ಕೇವಲ ಹಿಂದೂ ಮುಸ್ಲಿಂ ಬೆಂಕಿ ಮಾತುಗಳು, ಮಂದಿರ ಮಸೀದಿ ಬಿಟ್ಟರೆ ಬೇರೆ ಯಾವುದು ಅಜೆಂಡಾ ಇರುವುದಿಲ್ಲ. ಅಭಿವೃದ್ಧಿ ಪಥದಲ್ಲಿ ಅವರು ಯಾವಾಗಲೂ ಹಿಂದೂ. ಐವತ್ತಾರು ಲಕ್ಷ ಸಾಲ ಇದ್ದದ್ದು ಎರಡು ಲಕ್ಷ ಸಾಲ ಹೆಂಗಾಯ್ತು, ಅದರ ಬಗ್ಗೆ ಚರ್ಚೆ ಆಗಬೇಕಲ್ರಿ. ಎರಡು ಕೋಟಿ ಉದ್ಯೋಗ ಕೊಡ್ತಾನಂದ್ರು, ಅದರ ಬಗ್ಗೆ ಚರ್ಚೆ ಆಗಬೇಕು. I T B T ತಂದಂಥ ಅಲ್ಲಿ ಲಕ್ಷಾಂತರ ಯುವಕರಿಗೆ ಉದ್ಯೋಗ ಕೊಡಬೇಕಾಗಿತ್ತು, ಅದರ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ. ನೋಟ್ ಬ್ಯಾನ್ ಆಯಿತು, ಅದರ ಬಗ್ಗೆ ಚರ್ಚೆ ಆಗ್ತಿಲ್ಲ. ಎಸ್ ಬಿ ಐ ಬಾಂಡ್ ಹಗರಣ ಆಯಿತು, ಅದರ ಬಗ್ಗೆ ಚರ್ಚೆ ಆಗ್ತಿಲ್ಲ. ಹದಿನೈದು ಲಕ್ಷ ರೂಪಾಯಿ ಹಾಕ್ತಾನಂದ್ರಿ, ಅದರ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ. ಕೇವಲ ಮಾಧ್ಯಮದಲ್ಲಿ ಮಾರಾಟವಾದ ಮಾಧ್ಯಮಗಳು ಇವತ್ತು ಕೇವಲ ಇವರ ಪ್ರಣಾಳಿಕೆಯನ್ನೇ ಸುಳ್ಳು ಬಿಂಬಿಸಿ ಬಿಂಬಿಸಿ ಜನರನ್ನು ಯಮಾರಿಸುವ ಸಲುವಾಗಿ ಆ ರಣತಂತ್ರಗಳನ್ನು ಹೆಣೆದರೆ, ಆದರೆ ಯುವಕರು ಈ ಸಾರಿ ಮತದಾನವನ್ನು ಬಹಳಷ್ಟು ನೋಂದಣಿ ಮಾಡ್ಕೊಂಡಾರ್ರಿ. ಪ್ರತಿಯೊಂದು ಕ್ಷೇತ್ರದಲ್ಲಿ ಈ ಸಾರಿ ಐವತ್ತರಿಂದ ಅರವತ್ತು ಸಾವಿರ ಯುವಕರು ಯುವತಿಯರು ನೂತನ ಮತದಾರರಾಗಿ ಮೊಟ್ಟ ಮೊದಲೇ ಮತದಾನ ಅಂಥೇಳಿ ಹಾಕಾಕ ಬರ್ತಾರ. ಅಲ್ಲಿ ಏನು ವಿಚಾರ ಮಾಡ್ತಾರ? ನಮಗೆ ದುಡಿಯುವ ಕೈಗೆ ರಟ್ಟೆಗಳಿಗೆ ಉದ್ಯೋಗವಿಲ್ಲ, ನಮ್ಮ ಶಿಕ್ಷಣದ ಕ್ರಾಂತಿ ಇಲ್ಲ, ನಮ್ಮ ತಂದೆ ತಾಯಿಗಳನ್ನು ನಾವು ಹೆಂಗೆ ಜೋಪಾನ ಮಾಡಬೇಕು, ಇಷ್ಟೊಂದು ಉನ್ನತ ಪದವಿ ಪಡೆದರು. ಆ ಯುವಕರು ವಿಚಾರ ಮಾಡಿ ಇವತ್ತು ಅಹಿಂದ ಮತಗಳ ಜೊತೆ ಕೂಡಿಕೊಂಡು ಇವತ್ತು ಅಲ್ಲಿ ವಿಜಯದ ಪತಾಕೆ ಹಾರಿಸುವ ಸಲುವಾಗಿ ಕಾಂಗ್ರೆಸ್ಸಿಗರು ಏನು ಪ್ಲ್ಯಾನ್ ಹಾಕ್ಯಾರ, ಅದು ಸಕ್ಸಸ್ ಆಗತೈತ್ರಿ. ನಮ್ಮ ಸಮೀಕ್ಷೆಯ ಪ್ರಕಾರ ಈ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿಯೂ ಸಹಿತ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಅಹಿಂದ ಮತಗಳು ಇರುವಾಗ ಅವು ವಿಭಜನೆಯಾಗದಂತೆ ಎಲ್ಲ ಮತಗಳನ್ನೂ ಸಹಿತ ಆಯಾ ಆಯಾ ಧರ್ಮದ ಮುಖಂಡರ ಜೊತೆ ಅದನ್ನು ಕ್ರೋಢೀಕರಣ ಮಾಡಿ ಈ ವಿನೋದ್ ಅಸೂಟಿ ಮತ್ತು ಅಲ್ಲಿಯ ಹಿರಿಯ ನಾಯಕರಾದಂಥ ವಿನಯ್ ಕುಲಕರ್ಣಿ, ಸಂತೋಷ ಲಾಡ್ ಭಾರೀ ರಣತಂತ್ರ ಹೆಣದಾರ. ಈ ಸಾರಿ ಪ್ರಹ್ಲಾದ್ ಜೋಶಿ ಅವರಿಗೆ ಭಾರೀ ಪೆಟ್ಟು ಕೊಡುವ ಸಲುವಾಗಿ ಬಹಳಷ್ಟು ರಣತಂತ್ರಗಳನ್ನ ಹೆಣ್ಯಾಕತ್ತಾರ. ಆ ರಣತಂತ್ರ ಹೆಣೆಯೋ ಸಲುವಾಗಿ ಈಗ ಪ್ರಹ್ಲಾದ ಜೋಶಿಯವರು ಮೋದಿ ಮುಖ ನೋಡಿ ಹೋಟ್ ಹಾಕಂದ್ರೆ ಈಗ ಹಾಕುವಂಥ ಪರಿಸ್ಥಿತಿ ಇಲ್ಲ. ಇದೇ ಎರಡು ಸಾವಿರದ ಹದಿನಾಲ್ಕರಲ್ಲಿ ಇತ್ತು, ಹತ್ತೊಂಬತ್ತರಲ್ಲಿ ಇತ್ತು, ಇಪ್ಪತ್ತ ನಾಲ್ಕರಲ್ಲಿ ಮೋದಿ ಜನಪ್ರಿಯತೆ ಬಹಳ ಕಡಿಮೆ ಆಗೈತಿ. ಯಾಕಂದ್ರೆ ಅವರ ರ್ಯಾಲಿಗಳಲ್ಲಿಯೂ ಸಹಿತ ಜನ ಇಲ್ಲ. ಹಳೆಯ ಜನರನ್ನು ಸಹಿತ ಬಿ ಜೆ ಪಿಯವರನ್ನು ಬಿಟ್ಟು ಹೊಸಬರನ್ನು ಇವರ ಮನೆ ಹಾಕಾಕತ್ತಾರ. ಟಿಕೆಟ್ ಅಸಮಾಧಾನದಿಂದಲೂ ಸಹಿತ ಬಿ ಜೆ ಪಿಯಲ್ಲಿ ಭುಗಿಲೆದ್ದ ಅಸಮಾಧಾನ ಆಗೈತಿ. ಒಳ್ಳೊಳ್ಳೆಯ ಕಾರ್ಯಕರ್ತರು ಸಹಿತ ಶಾಂತಾಗಿ ಕೂತಾರ. ಈಗ ಇವರೆಲ್ಲರೂ ಅಹಿಂದದ ವಿಚಾರ ಮಾಡಾಕತ್ತಾರ. ನಮ್ಮನ್ನು ಉಪಯೋಗ ಮಾಡಿದರು ವಿನಃ ನಮಗೆ ಯಾವುದೇ ಸ್ಥಾನಮಾನ ಕೊಟ್ಟಿಲ್ಲ ಅನ್ನೋ ಮನೋಭಾವನೆ ಬರಾಕತೈತಿ. ಎಚ್ಚೆತ್ತಿದ್ದಾರೆ ಅಹಿಂದ ಮತದಾರರು. ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಅಹಿಂದವೇ ಈಗ ಎತ್ತಿದ ಕೈಯಾಗುವುದು. ಹಂಗಾದ್ರೆ ಇಲ್ಲಿ ಲೋಕಸಭಾ ಧಾರವಾಡ ಮತದಾರ ಕ್ಷೇತ್ರರು, ಮತದಾರ ಪ್ರಭುಗಳು, ನಿಮಗೆ ಕ್ಷೇತ್ರದ ಅಭಿವೃದ್ಧಿಯೋ, ನಿಮ್ಮಲ್ಲಿ ಯಾವುದೇ ಭೇದ ಭಾವ ಹಿಂದೂ ಮುಸ್ಲಿಮದ ಶಬ್ದವೋ, ಶಾಂತಿ ಮತ್ತು ಭಾವ್ಯೈಕ್ಯತೆಯಿಂದ, ಶಾಂತಿ ಸಮರದಿಂದ ಸಿಹಿ ಹಂಚಿ ಬಾಳುವಂಥ ಲೋಕಸಭಾ ಕ್ಷೇತ್ರ, ಶಿಕ್ಷಣದ ಕಾಶಿ ಕ್ಷೇತ್ರ, ಅಲ್ಲಿ ಗೃಹ ಮಂತ್ರಿಗಳಾದಂಥ ಕ್ಷೇತ್ರ, ಅನೇಕ ಸಾಹಿತಿಗಳನ್ನು ತಯಾರು ಮಾಡಿದಂಥ ಧಾರವಾಡ ಲೋಕಸಭಾ ಕ್ಷೇತ್ರ, ಭಾವ್ಯೈಕ್ಯತೆಯ ಕೊಂಡಿ, ಅಣ್ಣ ಬಸವಣ್ಣರ ನಾಡು, ಸೂಫಿ ಸಂತರ ನಾಡಿನಲ್ಲಿ ಇದೇ ಅಹಿಂದ ಮತದಾರರು ಒಕ್ಕೂಟದಿಂದ ಮಾತನಾಡಕತ್ತಾರ. ಇವತ್ತು ಈ ಯುವಕನನ್ನ ಲೋಕಸಭೆಗೆ ಕಳಿಸೋಣ. ಈ ವಿಧಾನಸಭೆ ಪ್ರವೇಶ ಮಾಡಲಿಲ್ಲ, ನಮಗೆ ಅನುಕಂಪ ಐತಿ ಆ ಯುವಕನ ಮೇಲೆ. ಆದರೂ ಸಹಿತ ಆ ಯುವಕ ತ್ಯಾಗ ಮಾಡಿ ಇದೇ ಕೋನರೆಡ್ಡಿ ಅವರಿಗೆ ಸ್ಥಾನ ಬಿಟ್ಟು ಕೊಟ್ಟು ಅದೇ ಕೋನರೆಡ್ಡಿಯನ್ನ ಆರಿಸಿ ವಿಧಾನಸಭೆಗೆ ಕಳಿಸಿದ. ಈಗ ಅದೇ ಕೋನರೆಡ್ಡಿ ಮತ್ತು ನಾಲ್ಕು ಶಾಸಕರು ಕೂಡ್ಕೊಂಡು ಎಂಟು, ಅಲ್ಲಿ ನಾಲ್ಕು ಸೋತ ಶಾಸಕರು ಕೂಡಿ ಇದೇ ವಿನೋದ ಅಸೂಟಿಯನ್ನ ಒಂದೂವರೆ ಲಕ್ಷ ಮತಗಳ ಅಂತರದಿಂದ ಲೋಕಸಭೆಗೆ ಕಳಿಸ್ತೇನೆ ಅಂತೇಳಿ ಪ್ರತಿಜ್ಞೆ ಕೊಟ್ಟಾರ. ಅಂದ ಮೇಲೆ ಇನ್ನು ಅಲ್ಲಿಯ ಬದಲಾವಣೆಯ ಗಾಳಿ ಬರಾಕತೈತಿ, ಯಾರೇನು ಮಾಡಾಕ ಬರುದಿಲ್ಲಲ್ರಿ. ಹಂಗಾದ್ರ ಧಾರವಾಡ ಲೋಕಸಭಾ ಮತದಾರ ಕ್ಷೇತ್ರರು, ಹುಬ್ಬಳ್ಳಿ ಧಾರವಾಡದ ಪ್ರಜ್ಞಾವಂತ ಮತದಾರರು, ಅನೇಕ ನಿಮ್ಮ ಮುನಿಸುಗಳು ಇರಬಹುದು, ಅನೇಕರು ನಿಮಗೆ ಭಿನ್ನಾಭಿಪ್ರಾಯಗಳು ಸಹಿತ ಇರಬಹುದು. ಆದರೆ ಇವತ್ತು ಒಂದಾಗುವ ಕಾಲ ಬಂದೈತಿ. ನಿಮಗ ಇದೊಂದು ವೇದಿಕೆ ಕಲ್ಪಿಸಿಕೊಟ್ಟೈತಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ನಿಮ್ಮ ಶಕ್ತಿ ಸಾಮರ್ಥ್ಯ ಪ್ರದರ್ಶನ ಮಾಡ್ರಿ, ನಿಮ್ಮ ಶಕ್ತಿ ಏನೈತಿ ಅಹಿಂದದ ತಾಕತ್ತು ಅನ್ನೋದು ತೋರಿಸಿಕೊಡ್ರಿ ಅನ್ನೋದೇ ವಿಶೇಷ ಸ್ಟೋರಿ. ಹಂಗಾದ್ರೆ ಧಾರವಾಡ ಹುಬ್ಬಳ್ಳಿ ಲೋಕಸಭಾ ಕ್ಷೇತ್ರ ಮತದಾರರು ಯಾವ ನಿರ್ಣಯ ತಗೋತೀರಿ? ನಿಮ್ಮ ಅನಿಸಿಕೆಗಳನ್ನು ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ತೀರಿ. ಹಂಗ ಕಮೆಂಟ್ ಹಾಕೋತ ಹಾಕೋತ ಲೈಕ್ ಶೇರ್ ಮಾಡ್ರಿ, ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಆಗ್ರಿ, ಬಟನ್ ಹೊಡೀರಿ, ಗಂಟಿ ಹೊಡೀರಿ. ಹಂಗಾದ್ರೆ ಅಲ್ಲಿಯ ಅಭ್ಯರ್ಥಿ ಪ್ರಹ್ಲಾದ್ ಜೋಶಿ ಮತ್ತು ವಿನಯ್ ವಿನೋದ್ ಅಸೂಟಿ ಬಗ್ಗೆ ಏನು ಅಭಿಪ್ರಾಯ ಅದಾವ ನಿಮಗೆ? ಯಾರಿಗೆ ಜೈ ಅಂತೀರಿ ನನಗೆ ತಿಳಿಸ್ತೀರಿ. ಮತ್ತೊಂದು ಗ್ರೌಂಡ್ ರಿಪೋರ್ಟ್ದೊಂದಿಗೆ ಬರ್ತೀನಿ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡ್ಕೋತ ಹೋಗ್ರಿ. ಫೇಸ್ಬುಕ್ದಾಗ, ಯೂಟ್ಯೂಬ್ದಾಗ ಬಟನ್ ಹೊಡೀರಿ. ಕಡಕ್ಕ ಜವಾರಿ ಕಾಕಾನ ಚಾನಲ್ ಶಕ್ತಿಯುತವಾಗಿ ಬೆಳೆಯುವಂಗ ಆಶೀರ್ವಾದ ಮಾಡ್ರಿಪ್ಪ. ನಮಸ್ಕಾರ.